Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಡಿ ಡಿ ಪಿ ಆಫೀಸಲ್ಲಿ ಇಬ್ಬರು ಅಧಿಕಾರಿಗಳು ಸಸ್ಪೆಂಡ್ ಆಗಿರ್ತಾರೆ. ಯಾಕಂತ ನೋಡ್ತಾ ಹೋಗೋಣ ಇನ್ ಡೀಟೇಲ್ ಆಗಿ. ಶಿಕ್ಷಕರ ನೇಮಕಾತಿಯಲ್ಲಿ ನಿರ್ಲಕ್ಷ್ಯ ಆರೋಪ, ಡಿ ಡಿ ಪಿ ಕಚೇರಿ ಇಬ್ಬರು ಸಸ್ಪೆಂಡ್. ಸೊ ಶಿಕ್ಷಕ ಹುದ್ದೆಗೆ ನೇಮಕವಾದ ಅಭ್ಯರ್ಥಿಗಳ ದಾಖಲೆ ಪರಿಶೀಲಿಸಿ, ಅಂದರೆ ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಆದೇಶ ನೀಡುವ ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ತೋರಿದ ಆರೋಪದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಉಪ ನಿರ್ದೇಶಕರ ಕಚೇರಿ ಇಬ್ಬರು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಕರ್ತವ್ಯ ನಿರ್ಲಕ್ಷ್ಯದಿಂದಾಗಿ ವಿಜಯಪುರ ಡಿ ಡಿ ಪಿ ಕಚೇರಿ ಅಧೀಕ್ಷಕ ಅಗರ್ಖೇಡ್ ಮತ್ತು ಪತ್ರಾಂಕಿತ ಸಹಾಯಕ ಎಂ ಎಸ್ ಎಸ್ ಎಂ ಕೋಟಿಯವರನ್ನು ಸೇವೆಯಿಂದ ಅಮಾನತು ಮಾಡಿ ಶಾಲಾ ಶಿಕ್ಷಣ ಇಲಾಖೆಯ ಧಾರವಾಡ ಅಪರ ಆಯುಕ್ತೆ ಜಯಶ್ರೀ ಶಿಂತೆ ಡಿಸೆಂಬರ್ ಇಪ್ಪತ್ತೆರಡರಂದು ಸಸ್ಪೆಂಡ್ ಆದೇಶ ಹೊರಡಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಪ್ರಾಥಮಿಕ ಶಾಲೆಗೆ ಏಳ್ನೂರ ಹತ್ತೊಂಬತ್ತು ಶಿಕ್ಷಕರ ನೇಮಕ ಆಗಿದ್ದು, ನೇಮಕಗೊಂಡವರ ಶೈಕ್ಷಣಿಕ ಹಾಗೂ ಇತರ ಅಗತ್ಯ ದಾಖಲೆ ಪರಿಶೀಲಿಸುವಲ್ಲಿ ಅಭ್ಯರ್ಥಿಗಳಿಗೆ ಸೂಕ್ತ ಮಾಹಿತಿ ನೀಡದೆ ಅನಗತ್ಯ ವಿಳಂಬ ಮಾಡಿದ್ದಾರೆ. ನೇಮಕಾತಿ ಹೊಂದಿದ ಅಭ್ಯರ್ಥಿಗಳನ್ನು ಅನಗತ್ಯವಾಗಿ ಕಚೇರಿಗೆ ಅಲೆಯುವಂತೆ ಮಾಡಿದ್ದಾರೆ. ಅಪರ ಆಯುಕ್ತೆ ಇಪ್ಪತ್ತೆರಡರಂದು ವಿಜಯಪುರ ಡಿ ಡಿ ಪಿ ಕಚೇರಿಗೆ ಭೇಟಿ ನೀಡಿದಾಗ ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡದೆ ಕರ್ತವ್ಯಕ್ಕೆ ಹಾಜರಾಗದೆ ಸ್ವೀಕೃತ ಕಡತಗಳ ವಿಲೇವಾರಿ ಮಾಡುವಲ್ಲಿ ನಿರ್ಲಕ್ಷ್ಯ ತೋರಿದ್ದು ಕೂಡ ಕಂಡುಬಂದಿದೆ. ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಶಿಕ್ಷಣ ಸಚಿವರು ನಡೆಸಿದ ರಾಜ್ಯ ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಶಿಕ್ಷಕ ನೇಮಕಾತಿ ಹೊಂದಿದ ಅಭ್ಯರ್ಥಿಗಳಿಗೆ ಆದೇಶ ನೀಡುವಂತೆ ಡಿ ಡಿ ಪಿ ಅವರಿಗೆ ನೀಡಿದ ನಿರ್ದೇಶನ ಪಾಲಿಸುವಲ್ಲಿಯೂ ಈ ಇಬ್ಬರು ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ ಎಂಬ ಆರೋಪದ ಮೇಲೆ ಈ ಇಬ್ಬರು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಕ್ಕೆ ಅಮಾನತು ಆದೇಶದಲ್ಲಿ ಕಾರಣ ನೀಡಲಾಗಿದೆ. ಹೌದು, ಇದು ನಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಬಿಜಾಪುರ್ ಡಿಸ್ಟಿಕ್ದು ಸ್ವಲ್ಪ ಸಮಸ್ಯೆ ಇದೆ. ಸೊ ಅಧಿಕಾರಿಗಳು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಲ್ಲಿ. ಸೊ ಇನ್ನೊಬ್ಬರಿಗೆ ತೊಂದರೆ ಎಷ್ಟರ ಮಟ್ಟಿಗೆ ಕೊಡೋಕ್ಕಾಗುತ್ತೋ ಅಷ್ಟರ ಮಟ್ಟಿಗೆ ಕೊಡ್ತಾರೆ. ಸುಮ್ಮ ಸುಮ್ಮನೆ ಡಿಲೇ ಮಾಡ್ತಾರೆ, ಎಲ್ಲ ಸರಿ ಇದ್ದರೂ ಕೂಡ. ಸೊ ಅವರು ಲಂಚವನ್ನು ಎಕ್ಸ್ಪೆಕ್ಟ್ ಮಾಡೋದ್ರಿಂದ ಈ ಸೊ ಈ ರೀತಿ ಸಮಸ್ಯೆಗಳು ಆಗ್ತವೆ. ಓಕೆನಾ? ಸೊ ಇಷ್ಟು ಇರುತ್ತೆ ಮಾಹಿತಿ. ಸೊ ಶಾರ್ಟ್ ಅಪ್ಡೇಟ್ ಆಗಿರುತ್ತೆ. ಸೊ ಮತ್ತೆ ಒಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ we stay tune to Mahithi Duniya YouTube channel. So ಇದು obviously G P S T R ಎರಡು ಸಾವಿರದ ಇಪ್ಪತ್ತೆರಡರ ಬ್ಯಾಚ್ದು ಇರುತ್ತೆ. ಸೊ ಅದು ಸಿಂಧುತ್ವದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿರ್ಬೋದು ಅಥವಾ ಯಾವುದೇ ಒರಿಜಿನಲ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು. ಸೊ ಎಲ್ಲ ಆದರೂ ಕೂಡ ಕೆಲವು ಕಡೆ ಏನಾಗಿರುತ್ತೆ, ಆದೇಶ ಪ್ರತಿ ಕೊಡೋದಿಲ್ಲ. ಸೊ ಫೋನ್ ಮಾಡಿ ಕರೆಯೋದಿಲ್ಲ, ನಾವೇ ಹೋಗಿ ಆಗ್ಲಾಗ್ಲ ಕೇಳಬೇಕಾಗಿರುತ್ತೆ. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ನೇಮಕಾತಿ ಎಷ್ಟರ ಮಟ್ಟಿಗೆ ನಡೆದಿದೆ ತಮ್ಮೆಲ್ಲರಿಗೂ ಗೊತ್ತು. ಸೊ ಅದರಲ್ಲಿ ಇವರು ಬೆತ್ತ ಎಕ್ಸ್ಟ್ರಾ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅನ್ನೋ ಥರ ಆಗಿರುತ್ತೆ. ಸೊ ನೋಡೋಣ. ಸೊ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತಾ ಮತ್ತೆ ಒಂದು ವಿಡಿಯೋ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.